ಸೋಲುವ ಪಂದ್ಯವನ್ನು ಕೊನೆಯಲ್ಲಿ ಬಂದು ಗೆದ್ದ RCB. ಮ್ಯಾಚ್ ಹೆಂಗಿತ್ತು ಗೊತ್ತಾ? ನೋಡಿದ್ರೆ ಶಾಕ್ ಆಗೋಗ್ತೀರಾ ಗುರು, ಬೆಂಕಿಯಾಗಿತ್ತು. ನನಗಂತೂ ಕನ್ಫ್ಯೂಸ್ ಆಗೋಯ್ತು. ಕೊನೆಯಲ್ಲಿ ಇಷ್ಟನೂ ಕೂಡ ಆಯಿತು. RCB ಗೆದ್ದು ಬೀಗಿತ್ತು. ಜಿತೇಶ್ ಶರ್ಮಾ ನಾಯಕನಾಗಿ ಸಾಕತ್ತಾಗಿ ಆಡಿದ್ರು ಗುರು. ಕೊನೆಯಲ್ಲಿ ಬಂದು ಗೆಲ್ಸಿದ್ದು ಸಾಕತ್ತಾಗಿತ್ತು ಗುರು. ಆ ಕಡೆ ಋಷಭ್ ಪಂತ್ ಚೆನ್ನಾಗಿ ಆಡಿದ್ರೆ, ಈ ಕಡೆ ನಾಯಕ ಚೆನ್ನಾಗಿ ಆಡಿದ್ರು. ಇಬ್ಬರ ನಾಯಕನ ನಡುವೆ ಗೆದ್ದಿದ್ದು ನಮ್ಮ R C B. First batting ಆಡಿದ್ದು Lucknow Super Giants two twenty seven ಹೊಡಿತಾರೆ. ಋಷಭ್ ಪಂತ್ ಅರವತ್ತೊಂದು ಬಾಲ್ಗೆ ನೂರ ಹದಿನೆಂಟು, ಬೆಂಕಿಯಾಗಿ ಆಡಿದ್ರು ಗುರು. ಮೂವತ್ತೇಳು ಬಾಲ್ಗೆ ಅರವತ್ತೇಳು ಹೊಡೆದಿದ್ದು ಮಿಚೆಲ್ ಮಾರ್ಷ್. ನಮ್ಮ ಕಡೆ ಚೆನ್ನಾಗಿ ಬೌಲಿಂಗ್ ಮಾಡಿದ್ದು ಮಲಿಂಗ, ನುವನ್ ತುಷಾರ್ ಅವರು. ಉತ್ತರವಾಗಿ RCB ತಂಡ ಹದಿನೆಂಟು ಪಾಯಿಂಟ್ ನಾಲ್ಕು ಓವರಲ್ಲಿ ಮ್ಯಾಚ್ನ ಮುಗಿಸ್ತಾರೆ. ಟೂ ತರ್ಟಿ ರನ್ಸ್ನ ಹೊಡಿತಾರೆ. ಪ್ರಮುಖ ಕಾರಣ ವಿರಾಟ್ ಕೊಹ್ಲಿ, ಸಾಲ್ಟ್ ಅವರ ಪಾರ್ಟ್ನರ್ಶಿಪ್ಪು. ಅದಾದಮೇಲೆ ಬೇಗನೆ ವಿಕೆಟ್ ಕೊಡ್ತಾರೆ ರಜತ್ ಪಾಟೀದಾರು ಮತ್ತು ಮತ್ತೊಬ್ಬ ಆಟಗಾರ. ನೆಕ್ಸ್ಟ್ ಪಾರ್ಟ್ನರ್ಶಿಪ್ ಕೊಟ್ಟಿದ್ದೆ ಮಯಾಂಕ್ ಅಗರ್ವಾಲ್, ಜಿತೇಶ್ ಶರ್ಮಾ. ಮಯಾಂಕ್ ಅಗರ್ವಾಲ್ ಬ್ಯಾಟಿಂದ ಒಳ್ಳೆ ರನ್ಸ್ ಬಂದರೆ ಜಿತೇಶ್ ಶರ್ಮಾ ಅವರು ಪಂದ್ಯವನ್ನು ಗೆಲ್ಲಿಸಿ ಬಿಟ್ಟರು. ಮೂವತ್ತ್ಮೂರು ಬಾಲ್ಗೆ ಎಂಬತ್ತ ನಾಲ್ಕು. ಬೆಂಕಿಯಾಗಿತ್ತು ಗುರು ಮ್ಯಾಚು. ಖುಷಿಯಾಗಿದ್ದು ನನಗೆ. RCB ಗೆದ್ದು ಕ್ವಾಲಿಫೈಯರ್ ಒನ್ ಆಡೋದಕ್ಕೆ ರೆಡಿಯಾಗಿದ್ದಾರೆ. ಲಕ್ನೋ ತಂಡ ಎಲಿಮಿನೇಟ್ ಆಗಿ ಮನೆ ಕಡೆಗೆ ಹೋದರೆ RCB ತಂಡ ಎಲ್ಲಿ ಕ್ವಾಲಿಫೈಯರ್ ಆಡೋದಕ್ಕೆ ರೆಡಿಯಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೀವು ಆರ್- ಅಭಿಮಾನಿ ಆದರೆ ಮಾತ್ರ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.